ಶ್ರೀ ಕೋಲಶಾಂತೇಶ್ವರ ವಿರಕ್ತ ಮಠ ಅರಸೀಕೆರೆ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಶ್ರೀ ಕೋಲಶಾಂತೇಶ್ವರ ವಿರಕ್ತ ಮಠ ಅರಸೀಕೆರೆಯಲ್ಲಿ ಫೆಬ್ರವರಿ ದಿನ ಒಂದು ಹಾಗೂ ಎರಡು ಮೂರನೇ ತಾರೀಕಿನ ದಿನದಲ್ಲಿ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿದೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತವನ್ನು ಬಯಸ್ತಾ, ಈ ಮಠ ಮಠಕ್ಕೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಶ್ರೀಗಳು ಆಗಮಿಸಿದರು. ಆ ಸಂದರ್ಭದಲ್ಲಿ ಈ ಮಠ ಅತ್ಯಂತ ಬಡ ಮಠ ಆಗಿತ್ತು. ಯಾವುದೇ ಮೂಲ ಸೌಲಭ್ಯಗಳು ಇಲ್ಲದೇ ಇರುವಂಥ ಇಂಥ ಮಠವನ್ನು ಇವತ್ತಿನ ದಿನದಲ್ಲಿ, ಅಂದರೆ ನಲವತ್ತು ವರ್ಷದ ನಂತರ ಈ ಮಠ ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ನಮ್ಮ ಶ್ರೀಗಳೇ ಇದಕ್ಕೆ ಕಾರಣ ಅನ್ನೋದನ್ನು ನಾವು ನೆನಪು ಮಾಡಿಕೊಳ್ಬೇಕಾಗಿದೆ. ಈ ಒಂದು ಸ್ವಾಮೀಜಿಯವರ ಒಂದು ಪ್ರಯತ್ನದ ಫಲವಾಗಿ ಇವತ್ತು ಈ ಒಂದು ಶಾಲಾ ಕಾಲೇಜುಗಳನ್ನು ನಾವು ಪ್ರಾರಂಭ ಮಾಡಲಾಗಿದೆ. ಸಿ ದಾಸೋಹ ದಾಸೋಹ ಮಂಟಪವನ್ನು ಉದ್ಘಾಟನೆ ಮಾಡಲಾಗಿದೆ. ಹೀಗೆ ಹಲವಾರು ಯೋಜನೆಗಳನ್ನು, ಹಲವಾರು ಕಾರ್ಯಕ್ರಮಗಳನ್ನು ಈ ಮಠದ ಅಡಿಯಲ್ಲಿ ಹಮ್ಮಿಕೊಂಡಿರೋದನ್ನು ನಾವು ಕಾಣ್ತೀವಿ. ಅದರಲ್ಲಿ ವಿಶೇಷವಾಗಿ ಫೆಬ್ರವರಿ ಒಂದು, ಎರಡು, ಮೂರನೇ ತಾರೀಕಿನಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಪರಮ ಪೂಜ್ಯ ಜಗದ್ಗುರುಗಳು ಹರಗುರು ಚರ ಮೂರ್ತಿಗಳ ನೂರ ಎಂಟು ಮಂಟಪ ಪೂಜೆ, ದಾಸೋಹ ಭವನ ಹಾಗೂ ವಿವಿಧ ಕಟ್ಟಡಗಳ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮದ, ಎಲ್ಲ ಜನಾಂಗದ ಸ್ವಾಮೀಜಿಗಳು ಆಗಮಿಸಲಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು, ಕೊಪ್ಪಳದ ಸ್ವಾಮೀಜಿಗಳು, ರಾಜನಹಳ್ಳಿ ಸ್ವಾಮೀಜಿಗಳು, ಕನಕಪೀಠ ಸ್ವಾಮಿಗಳು, ಹೀಗೆ ಹೆಸರಾಂತ ಎಲ್ಲ ಜನಾಂಗದ ಮತ್ತು ಹೆಸರಾಂತ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಆಗಮಿಸಲಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಕಡಿಮೆ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆಗಮಿಸುವಂತ ನಿರೀಕ್ಷೆ ಇದೆ. ಹಾಗಾಗಿ ವಿವಿಧ ರೀತಿಯ ಖಾದ್ಯಗಳನ್ನು, ಹೋಳಿಗೆ, ಬೋಂದೆ, ಮಸ್ ಏನು ಮಾಂದಲೆ, ಹೀಗೆ ನಾನಾ ರೀತಿಯ ಸಾಂಪ್ರದಾಯಿಕವಾದಂಥ ಖಾದ್ಯಗಳನ್ನು ಇಲ್ಲಿ ತಯಾರಿಸಲಾಗಿದೆ. ರೊಟ್ಟೆ ಊಟ, ಏನು ಕಾಳ್ಪಲ್ಯ, ಕಾಳ್ಪಲ್ಯ, ಹೀಗೆ ಒಳ್ಳೆಯ ಎಲ್ಲ ನಮ್ಮ ಹಳ್ಳಿಗರಿಗೆ ಉತ್ತಮವಾದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗೆಯೇ ಕೃಷಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ, ಆರೋಗ್ಯ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರತಿಯೊಬ್ಬ ಕೃಷಿಕರು ಇಲ್ಲಿ ಆಗಮಿಸಿದಾಗ ಇಲ್ಲಿ ಏನು ಇದೆ, ಆಧುನಿಕವಾಗಿ ಯಾವ ಯಂತ್ರಗಳಿದಾವೆ ಅನ್ನುವಂಥ ಗಮನಕ್ಕೆ ತರುವಂಥ ಕೆಲಸವನ್ನ ನಮ್ಮ ಸ್ವಾಮೀಜಿಯವರು ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಇರುವಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ನೀವು ಇದರ ಲಾಭವನ್ನು ಪಡ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಇಲ್ಲಿನ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೊಳ್ಬೇಕಾಗಿದೆ. ಇಲ್ಲಿರುವಂಥ ನಾವು ಎಲ್ಲರೂ ಸೇನಾನಿಗಳು, ಮಠದ ಸೇನಾನಿಗಳಾಗಿರ್ತೇವೆ. ನಮ್ಮ ಪರಿಸರವನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ. ಒಳ್ಳೆಯ ನೀರಿನ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಗಾಡಿಗಳನ್ನು ನಿಲ್ಲಿಸಲಿಕ್ಕೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹಾಗಾಗಿ ಇದನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.